ವಿಶ್ವಜ್ಞಾನಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜನಸೇವಾ ಪ್ರತಿಷ್ಠಾನದ ವತಿಯಿಂದ ಸಾವಿತ್ರಿಬಾಯಿ ಪುಲೆ ಜನ್ಮ ದಿನಾಚರಣೆ ಹಾಗೂ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು ಕಾರ್ಯಕ್ರಮದ ಉದ್ಘಾಟನೆಯನ್ನ ಸಾವಿತ್ರಿಬಾಯಿ ಪುಲೆ ರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಸಾಹಿತಿ ಬನ್ನೂರು ಕೆ ರವರು ಉದ್ಘಾಟಿಸಿದರು ಶಿಕ್ಷಕಿಯರಾದ ಶ್ರೀಮತಿ ಎಂಎನ್ ಯಶೋಧ ಶ್ರೀಮತಿ ಸುಗುಣಾವತಿ ಎಂಜಿರವರನ್ನು ವಿಶ್ವಜ್ಞಾನಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜನಸೇವಾ ಪ್ರತಿಷ್ಠಾನದ ವತಿಯಿಂದ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಯಿತು ಕಾರ್ಯಕ್ರಮದಲ್ಲಿ ಮೈಸೂರು ಜಿಲ್ಲಾ ಗ್ರಾಮಾಂತರ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಡಾಕ್ಟರ್ ಬಿಜೆ ಕುಮಾರ್ ಮೈಸೂರು ನಗರ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಶ್ರೀ ಆರ್ ಮೂರ್ತಿ ದಿ ರೈಲ್ವೆ ಕೋಆಪರೇಟಿವ್ ಬ್ಯಾಂಕ್ನ ಮಾಜಿ ನಿರ್ದೇಶಕ ಎಸ್ ಆನಂದ್ ವಿಶ್ವಜ್ಞಾನಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜನಸೇವಾ ಪ್ರತಿಷ್ಠಾನದ ಅಧ್ಯಕ್ಷ ಮಹೇಶ್ ಕೆ ಮಾಜಿ ಮೇಯರ್ ಪುರುಷೋತ್ತಮ್ ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷ ಎಸ್ಟಿ ರವಿಕುಮಾರ್ ಉಪಸ್ಥಿತರಿದ್ದರು ನೋಡಿ ಸಾವಿತ್ರಿ ಹೋರಾಟ ಮಾಡಬೇಕಾಗಿರಲ್ಲ ಅವರು ಮೂಲತಃ ಮೂಲತಃ ಅವರು ಶ್ರೀಮಂತರಾಗಿರ್ತಾರೆ ಅಷ್ಟೇನು ಅನಾನುಕೂಲದಲ್ಲಿ ಇರೋದಿಲ್ಲ ನೆಮ್ಮದಿಯಾಗಿರ್ಬೋದಾಗಿತ್ತವರು ಆದರೆ ಆ ಹುಡುಗಿ ಸಾವಿತ್ರಿಬಾಯಿ ಪಲ್ಯ ಮಹಾತಾಯಿ ಸಣ್ಣ ವಯಸ್ಸಿಂದಲೇ ಇಡೀ ಜಗತ್ತನ್ನು ನಮ್ಮ ದೇಶವನ್ನು ಸುತ್ತಲಿನ ಪ ಪರಿಸರವನ್ನು ಸೂಕ್ಷ್ಮವಾಗಿ ನೋಡ್ಕೊಂಡು ಬರ್ತಾರೆ ನೋಡಿದಾಗ ಯಾಕೆ ಮಹಿಳೆಯರ ಪರಿಸ್ಥಿತಿ ಈಗಾಗಿದೆ ಇದಕ್ಕೆ ಪರಿಹಾರ ಕೊಡಲೇಬೇಕು ಅಂಥೇಳಿ ಅವರು ಮೊಟ್ಟ ಮೊದಲಿಗೆ ಅವರು ಶಾಲೆಯನ್ನು ಆರಂಭ ಮಾಡ್ತಾರೆ ನೋಡಿ ಅವರು ಹುಟ್ಟಿದ್ದು ಸತಾರಾ ಜಿಲ್ಲೆಯಲ್ಲಿ ನಮ್ಮ ಅಂಬೇಡ್ಕರ್ ಅವರು ಕೂಡ ಸತಾರಾ ಜಿಲ್ಲೆಯವರೇ ಅಂಬೇಡ್ಕರ್ ಅಂಥವರಿಗೆ ಮತ್ತು ಗಾಂಧಿ ಅಂಥವರಿಗೆ ಸ್ಫೂರ್ತಿಯಾದಂಥವರು ನಮ್ಮ ಸಾವಿತ್ರಿಬಾಯಿ ಪುಲೆ ಒಂದು ರೀತಿ ಅಕ್ಷರ ದೇವತೆ ಅಷ್ಟೇ ಅಲ್ಲ ಸ್ಫೂರ್ತಿ ದೇವತೆ ಈ ನಮ್ಮ ನೆಲದಲ್ಲಿ ಏನಾದರೂ ಕ್ರಾಂತಿಗಳು ನಡೆದಿವೆ ಅಂತೇಳಿದರೆ ಅದರಲ್ಲೂ ವಿದ್ಯೆಯಲ್ಲಿ ಶಿಕ್ಷಣ ಕ್ರಾಂತಿ ಆಗಿದೆ ಅಂತೇಳಿದ್ರೆ ಅದು ಸಾವಿತ್ರಿಬಾಯಿ ಪುಲೆ ಅವರಿಂದ ಮಾತ್ರ